ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಟಿಫನ್ ಮಾಡಿ ನಮ್ಮ ಫ್ರೆಂಡ್ ಸ್ವಲ್ಪ ಫೋನ್ ಮಾಡಿ ಹೊರಗೆ ಬರೋಣ ಬಾ, ಕಟಿಂಗ್ ಮಾಡಿಸ್ಕೊಂಬರೋಣ ಅಂದ ಗೈಸ್. ಅದಕ್ಕೆ ಹೋಗ್ತಾ ಇದ್ದೀನಿ ಕಟಿಂಗ್ ಶಾಪಿಗೆ. ಬಾ ತಿನ್ನಿಸ್ತೀನಿ ಅಂತ ಕರ್ಕೊಂಡೋಗಿ ಇರೋ ಬರೋದೆಲ್ಲ ಇವನೇ ತಿಂತವನೆ.
ಆಯ್ತು, ಆಮೇಲೆ?
ಶಿಷ್ಯ ಒಂದು ಸಾಂಗ್ ಹೇಳ್ತಾನೆ, ಕೇಳಿಸ್ಕೊಂಬರೋಣ ಬನ್ನಿ ಗೈಸ್.
ಯಾರಿಗೂ ಕಾಣದಂತೆ ಆಡಿದ ಸಾಲಿನಲ್ಲಿ ಮೂಡಿದ ಪ್ರೇಮದಂತೆ.
ಕುಡಿಯೋದನ್ನ ಬಗ್ಸ್ಕೊಳ್ಳೋದಲ್ಲ ಚೆನ್ನಾಗಿ.
ಇವ್ರು ನಮ್ಮ ಅಕ್ಕ ಕಿಯಾಂಚಿ ಯೂಟ್ಯೂಬ್ ಚಾನಲ್ ಇದೆ ಇವ್ರದ್ದೊಂದು. ಇವ್ರು ನಮ್ಮ ಅಣ್ಣ ಪುನೀತ್ ಅಂತ. ಮನೆಯಲ್ಲಿ ಎಲ್ಲ ಬಂದಿರೋ ಖುಷಿಗೆ ಡ್ಯಾನ್ಸ್ ಮಾಡ್ತಿದ್ದೆ ನಮ್ಮ ಪಾಪು. ನಮ್ಮ ಹುಡ್ಗ ಫೋನ್ ಮಾಡಿ ಕರೆದಾಗ ಸ್ಕೂಲ್ ನೋಡ್ಕೊಂಬರೋಣ ಬಾ ಅಂತ. ನಮ್ಮ ಸ್ಕೂಲ್ ಅಂತೂ ಫುಲ್ ಅಪ್ಡೇಟ್ ಆಗಿಬಿಟ್ಟಿದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗೈಸ್, ಮೈಸೂರಿಂದ ಟ್ರೈನಿಗೆ ಬರ್ತಿದಾರಂತೆ ನಮ್ಮ ಅಣ್ಣವರು, ಅದಕ್ಕೆ ಕರ್ಕೊಂಬರಕ್ಕೆ ಹೋಗ್ತಾ. ಫೈನಲಿ ಮನೆ ಹತ್ರ ಬಂದ್ವಿ ಗೈಸ್. ಈಗ
ಚೆನ್ನಾಗಿ ಹೇಳಿದ್ರಿ.
ಟೈಮ್ ಅಂತೂ 1 ಗಂಟೆ ಆಗಿದೆ ಗೈಸ್. ಇವರಂತೂ ಕುಣಿತಾನೇ ಇದ್ದಾರೆ ನೈಟ್ ಹೊತ್ತು.
ಅಷ್ಟೇ.